ಗಿಫ್ಟ್ ಕಣೆ ಮನೆ ಗಿಫ್ಟ್.
ಕಚ್ಚಿದೆ.
ಹೋಗ್ಲಿ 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 ಹೋಗ್ಲಿ, ಹೋಯ್ತದೆ ಹೋಯ್ತದೆ, ಏನು ತಲೆ ಕೆಡಿಸ್ಕೊಳ್ಳೋದು, ಜಾಗ ಮಾಡ್ಕೋತದೆ.
ಇಲ್ಲೇ ಕಿತ್ಕೋತು ಅಣ್ಣ, ಇಲ್ಲಿ ಬಂತು ಹೋತು.
ಅಂತ ಇಲ್ಲಿ ಇರಿ, ಇರಿ. ಏ ಜೋ ದೂರ ಹೋಗಿ ನೀವು, ದೂರ ಹೋಗಪ್ಪ, ನೀನು ದೂರ ಹೋಗಿ.
ನಿಮ್ಮ ಕಡೆ ಬನ್ನಿ.
ಉಯ್ದು ಬಿಡಿ ಫುಲ್.
ಹಾಂ, ಏನ್ ಚೋಡ.
ಹಾಕಿ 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 ಹಾಕಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಹಾಕಿ ಹಾಕಿ ಹಾಕಿ, ನೀರು ಹಾಕಿ, ಕ್ಲೀನಾಗಿ ಹಾಕಿ.
ಅದೇ
ಇಲ್ಲೇ ಇಲ್ಲೇ ಅದೇ.
ಅಲ್ಲಿ
ನೀವು ಮುಚ್ಬಿಟ್ಟಿದ್ದೀರಾ? ಇಲ್ಲ, ಮಣ್ಣು ಮಣ್ಣಾಕಿ ಮಣ್ಣಾಕಿ.
ಇಲ್ಲ, ಓಪನ್ ಆಗೈತೆ.
ಇಲ್ಲಿ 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 ಅಲ್ಲೇನು ಮಾಡಬೇಡಿ. ಸ್ವಲ್ಪ ಹಿಂದೆ ಹಿಂದೆ ಬರ್ರಿ, ಹಿಂದೆ ಬರ್ರಿ ನೀವು.
ಏಯ್, ಸೌಂಡ್ ಮಾಡ್ಬೇಡ್ರಿ.
ಇಲ್ಲಿ ದೊಡ್ಡ ಹಾವು ಹೋಗಿ ತೂತು ಯಾವ್ದು ಇದೇನಾ?
ಹಾ ಹಾ
ಈ ಜಲ್ಲಿ ಎಲ್ಲ ಇವ್ರು ಹಾಕಿರೋದಾ?
ಹಾ, ಅವ್ರು ಹಾಕಿರೋದು.
ಈಗ ಎರಡು ಬಕೆಟ್ ನೀರು ಕೊಡ್ರಿ ಸರ್,
ಒಳ
ನೀರು ಇರ್ತದೆ. ಯಾಕಂದ್ರೆ ನೀರು ಹಾಕಿದಾಗ ತೂತ ಒಳಗೆ ಎಲ್ಲಿ ಹೋಯ್ತದೆ ನೋಡ್ಬೇಕೋಸ್ಕರ.
ಹಾ ಹಾ
ತೊಳಿ ನೀರು.
ನೀರು ಎಲ್ಲಿ ತೂತೈತೆ ಗೊತ್ತಾಯ್ತದೆ ಇವಾಗ.
ಎಲ್ಲ ಎಲ್ಲ ಕೂರ್ಬಿಡೋರೆ.
ಇರಿ, ಜಾಗ ಮಾಡ್ತಾರೆ.
ಇಲ್ಲಣ್ಣ, ನೋಡಿ
ಹಾಂ, ಅಲ್ಲೋಯ್ತಾಯ್ತಾ? ಹೋಗ್ಲಿ ಹೋಗ್ಲಿ, ಹಾಕಿ ಹಾಕಿ.
ಇಲ್ಲ ಫುಲ್ಲು.
ಹಾಂ, ಇಲ್ಲೇ ಒಯ್ಯಿರಿ, ಇಲ್ಲೇ ಒಯ್ಯಿರಿ, ಫುಲ್ ಐತೆ.
ಹಾಂ, ಹಾಕಿ ಹಾಕಿ. ಹಿಂಗೆ ಕಟ್ಟೆ ಥರ ಹಿಂಗೆ ಕಟ್ಕೊಂಬಿಡೋಣ ಇಲ್ಲಿ.
ಇಲ್ಲೊಂಚೂರು ಮಣ್ಣು ಹಾಕ್ಬಿಟ್ಟು ಪ್ರಭುವ್ರೆ. ಬರ್ತಾ ಇಲ್ಲ,
ಒಳಗೋಯ್ತಾಯ್ತಾ?
ಹ್ಞೂ,
ಹಾ
ಅಲ್ಲೇ ಹಂಗೆ ಇರ್ತದೆ ತೂತು, ಎಲ್ಲೂ ಹೋಗಲ್ಲ. ಸ್ವಲ್ಪ ಒಳಗಡೆ ಹಂಗೆ ಪುಸಿ ಪುಸಿ ಇರ್ತದೆ.
ಉಜಾಗ ಬಕೆಟ್ ಒಂದು ಅಂಕಿ ಬಕೆಟ್ ಬರಲ್ಲ ಬಿಡಿ.
ಹಂಗೆ ನೀರು ತಗೊಂಬಮ್ಮ ಹಂಗೆ. ಇರಿ ಇರಿ, ನೀರು ಹೋಗುತ್ತೆ ನೋಡೋಣ.
ಬೇಡ, ಸಾಕು. ಕಿತ್ಕೊಂಡೈತೆ, ಅಲ್ಲಿ ಹಾಕಿದ್ರೇನೆ.
ಬೇಡ ಬೇಡ, ಹೋಗ್ಲಿ, ಅಲ್ಲೂ ಹೋಗ್ಲಿ ನೀರು. ಇರ್ರಿ, ಎಲ್ಲೋಯ್ತದೆ ನೋಡೋಣ ನೀರು. ನೋಡಿದ್ರಾ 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 ಹೆಂಗೆ?
ಮೇಲೆ ಮೇಲೆ
ಹಾ ಹಾ ಅಲ್ಲಿ
ಹಾಂ, ಈಗ ಹಾಕಿ, ಈಗ ಹಾಕಿ, ಜೋರಾಗಿ ಹೋಯ್ತದೆ, ಹಾಕಿ.
ಎಲ್ಲ ಕೆಳಗಡೆನೆ.
ಹಂಗೆ ಹಂಗೆ ಬರಲಿ ಬರಲಿ, ಅಲ್ಲೂ ಹೋಯ್ತದೆ ಇಲ್ಲೂ ಬರ್ತದೆ, ಇರ್ರಿ, ಏನಾಗಲ್ಲ.
ಯಾವ ಹುಚ್ಚು ನೋಡು. ಗಿಫ್ಟು ಗಿಫ್ಟು ಕಣೆ ಮನೆ ಗಿಫ್ಟ್.
ಕಚ್ಚಿದೆ.
ಹೋಗ್ಲಿ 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 ಹೋಗ್ಲಿ, ಹೋಯ್ತದೆ ಹೋಯ್ತದೆ, ಏನು ತಲೆ ಕೆಡಿಸ್ಕೊಳ್ಳೋದು, ಜಾಗ ಮಾಡ್ಕೋತದೆ.
ಇಲ್ಲೇ ಕಿತ್ಕೋತು ಅಣ್ಣ, ಇಲ್ಲಿ ಬಂತು ಹೋತು.
ನೋಡಿದ್ರಾ? ಅಂತ ಇಲ್ಲಿ ಇರಿ, ಇರಿ. ಏ ಜೋ ದೂರ ಹೋಗಿ ನೀವು, ದೂರ ಹೋಗಪ್ಪ, ನೀನು ದೂರ ಹೋಗಿ.
ನಿಮ್ಮ ಕಡೆ ಬನ್ನಿ.
ನೀರು ಹಾಕಿ ಅಲ್ಲಿ, ಅಲ್ಲಿ ಸ್ವಲ್ಪ ನೀರು ಹಾಕಿ, ನೀರು ಹಾಕಿ, ನೀರು ಹಾಕಿ.
ಅಯ್ಯೋ.
ಈ ಕಡೆ ಬಂಡ್ರಿ ಐಕ್ಲಲ್ಲ ಹಂಗಿರಪ್ಪ ಆ ಬಂದ್ಬಿಡ್ತೈತಿ ಬರ್ರಿ.
ಅಲ್ಲಿ ನೋಡ್ಕೊಳ್ಳಿ, ಅಲ್ಲಿ ನೋಡ್ಕೊಳ್ಳಿ ಹಂಗೆ ಒಬ್ರು.
ಆ ಕಡೆ ನೋಡ್ಕೊಳ್ರಪ್ಪ ಯಾರಾದ್ರು. ಯಜಮಾನ್ರೆ ಸ್ವಲ್ಪ ದೂರ ಹೋಗಿ, ಆ ಕಡೆ ಹೋಗಿ.
ನೀರು ಉಯ್ಯೋದಕ್ಕೆ ಏನ್ ಬದೆ
ಒಬ್ರು ಆ ಕಡೆ ಹೋಗಿ.
ಪ್ರಭುರ, ಈ ಕಡೆ ಈ ಕಡೆ ಬಂದ್ಬಿಡಿ.
ಹಾ, ಇಲ್ಲೇ ನೋಡಿ, ಇಲ್ಲೇ ಇದೆ.
ಇರ್ಲಿ ಇರ್ಲಿ, ನೀವು ಆ ಕಡೆ ಹೋಗಿ.
ಕತ್ತಪ್ಪ ಮುಂಡಿ.
ಗೊತ್ತಾ ಚೆನ್ನಾಗಿ.
ಹಾಂ, ಅಲ್ಲಿ ಅಲ್ಲಿ ಹಾಕಪ್ಪ.
ಅಲ್ಲಿ ಹಾಕಿ, ಅಲ್ಲಿ ಹಾಕಿ.
ಬಾ, ನಿಧಾನಕ್ಕೆ ಹಾಕಿ. ಈ ಕಡೆ ಬಾ. ಇಲ್ಲಿ ಸ್ವಲ್ಪ ಬ್ಯಾಟ್ರಿ ಹಾಕೊಳ್ಳಪ್ಪ ಫೋನ್. ಇಲ್ಲಿ ನಿಂತ್ಕೊಬ್ರು ಯಾರಾದ್ರು. ಹಾಂ, ಹಂಗೆ ಹಾಕ್, ಹಾಕಂಗೆ ನೀರು ಅಲ್ಲೇ ಹಾಕ್ಬೇಕು ನೀರು. ಹಂಗೆ ಹಾಕು, ಹಾಕು ಹಾಕು ಹಾಕು, ಹಂಗೆ ಹಾಕು. ಹ್ಞೂ, ಬರಲಿ. ಬಾಮ ಬಂಗಾರ, ಬಾರಲ್ಲಿ. ಜೈ ಶ್ರೀರಾಮ್.
ಅಣ್ಣ ಅಣ್ಣ, ಅಲ್ಲಿ ಅಲ್ಲಿ ಆ ಬಿಲ್ಗ್ ಬಿಡ್ತದೆ ಈಗ.
ಇಲ್ಲ, ಎಲ್ಲೋ ಇರಲಿ ಇರಲಿ, ಬರಲಿ, ನೀರು ಬರಲಿ, ಅದು ಬರಲಿ ಕರೆಕ್ಟಾಗಿ. ಎಲ್ಲಿ ಜಾಗ ಇಲ್ಲ ಅದು.
ಉಯ್ದು ಬಿಡಿ ಫುಲ್ಲು.
ಹಾಂ, ಅದೇ ಥೋಡ ಆಯ್ತು.
ಹಾಕಿ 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 ಹಾಕಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಹಾಕಿ ಹಾಕಿ ಹಾಕಿ, ನೀರು ಹಾಕಿ, ಕ್ಲೀನಾಗಿ ಹಾಕಿ ನೀರು. ಜೈ ಶ್ರೀರಾಮ್. ಬಂಗಾರಿ. ಹಾಂ, ಎಲ್ಲಪ್ಪ ಡಬ್ಬ ಅದು? ಒಂದು ಡಬ್ಬ ಕೊಡಿ.
ಗಾಡೀಲಿದೆ, ಗಾಡಿ ಗಾಡಿ.
ಗಾಡಿನ ಡಬ್ಬ ಇದೆ.
ಈಗ ಬಂದಿದ್ದಿದು.
ಏನಣ್ಣ ಇದು?
ಇದು ಟ್ರಿಂಕೆಟ್ ಸ್ನೇಕ್ ಅಂತಾರೆ, ಅಂದ್ರೆ ಆಭರಣದ ಹಾವು. ಸಂಜೆ ಕೊಡಪ್ಪ ಡಬ್ಬ.
ಈ ಇವಾಗ ಬಂದಿದ್ದಿದು.
ಹಾ, ಇದು ಇವಾಗ ಬಂದಿದ್ದು. ಅದು ನೋಡೋಣ, ಹುಡ್ಕನ ಹುಡ್ಕನ ಹುಡ್ಕನ. ಅದು ಇದಕ್ಕಿನ್ನ ದೊಡ್ಡದಾ? ಕ್ಯಾಪ್ ಕೊಡ. ಜೈ ಶ್ರೀರಾಮ್. ಈಗ ಇನ್ನೊಂದು ಹುಡ್ಕನ.
ಹಾಂ, ನೀರು.
ಆಯ್ತಾ? ಒಂದಕ್ಕೆ ಇವಾಗ ಬಂದು ಸಮಾಧಾನ.
ಹಾಂ, ಇದೇ ಇವಾಗ ನಾವು ನೋಡಿದ್ದು.
ಹಾ, ಹಿಡ್ಕೊಳ್ಳಿ ಇವಾಗ ನೀವೇನು.
ಮನೆ ನೋಡಿಕೊಂಡು ಹೋಗಿ.
ಜೈ ಶ್ರೀರಾಮ್ ಹೇಳಿ ಒಂದ್ಸಲಿ. ಜೈ ಶ್ರೀರಾಮ್ ಅಂತ.
ಜೈ ಶ್ರೀರಾಮ್.
ಯಜಮಾನ್ರೆ, ಈ ತೂತು ಒಂಚೂರು ನೋಡ್ಬಿಡಿ, ಇದೆಲ್ಲ ಮುಚ್ಬಿಡಿ.
ಅಜ್ಜಿಗೂ ಬತ್ತಾಯ್ತಾ ಇತ್ತು.
ಇಟ್ಕೊಳ್ಳಿ ಹಿಂಗೆ.